ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಸಾಹಿತ್ಯ ಇಬ್ಬರ ನಡುವೆ ನಿಜವಾಗ್ಲೂ ದೊಡ್ಡ ಬೆರಕೆ ಕಂದಕನೇ ಸೃಷ್ಟಿಯಾಗ್ತದೆ. ಫೈನಲಿ ಅರುಂಧತಿ ಗೆದ್ದೇ ಬಿಟ್ರು. ಹಾಗಿದ್ರೆ ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ದೂರವಾಗಿ ಬಿಡ್ತಿದ್ದಾರೆ. ಇಬ್ಬರ ನಡುವೆ ಡಿವೋರ್ಸ್ ಆಗ್ತದೆಯಾ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಎಷ್ಟು ಪ್ರೀತಿ ಮಾಡ್ತಾರೆ ಸಾಹಿತ್ಯನ ಅಂದರೆ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಅದೇ ಕಾರಣಕ್ಕೆ ಅಲ್ಲಿ ಅನುರಾಧ ಹೇಳಿದ್ದು ಅರುಂಧತಿ ಹತ್ರ, ನೀನು ನನ್ನ ಮಗನ ನನ್ನ ಮನೆಯವ್ರನ್ನ ಸರ್ವನಾಶ ಮಾಡಬೇಕು ಅಂತ, ಇಡೀ ಮನೆ ಕುಟುಂಬದ ನೆಮ್ಮದಿಯನ್ನು ಹಾಳು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಆಲ್ರೆಡಿ ನನ್ನ ಮಗನ ರಕ್ಷಕಿ ಅಸ್ತ್ರ, ನನ್ನ ಮಗನ ರಕ್ಷಾ ಕವಚ ಮನೆಗೆ ಎಂಚಿ ಕೊಟ್ಟಿದ್ದಾಗಿದೆ, ನೀನೇನು ಮಾಡೋಕ್ಕಾಗೋದಿಲ್ಲ, ಅದು ಬೇರೆ ಯಾರೂ ಅಲ್ಲ ಸಾಹಿತ್ಯ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ಅವಳು ಏನು ಮಾಡ್ಕೊಂಬಿಡ್ತಾಳೆ, ಅವಳೊಂದು ಗುಬ್ಬಚ್ಚಿ ನನ್ನನ್ನು ಅಲುಗಾಡ್ಸೋಕೆ ಸಾಧ್ಯನಾ ಅವಳು ಅಂತ ಹೇಳಿ ಅರುಂಧತಿ ಕೂಡ ಹೇಳ್ತಾರೆ. ಖಂಡಿತ ಅದು ಸಾಧ್ಯ ಅಂತ ಹೇಳಿ ಅನುರಾಧ ಕೂಡ ಚಾಲೆಂಜ್ ಹಾಕ್ತಾರೆ. ಅದಕ್ಕೆ ಸರಿಯಾಗಿ ನಿಜವಾಗ್ಲೂ ಇಲ್ಲಿ ಕರ್ಣ ಹೇಗೆ ಏನು ಅನ್ನೋದು ಅರುಂಧತಿಗೆ ಮಾತ್ರ ಕೊಟ್ಟು ಗೊತ್ತಿತ್ತು. ಹೇಗೆ ಯಾವ ಸಮಯದಲ್ಲಿ ಅವನ್ನ ಬಗ್ಗಿಸ್ಬೋದು, ಹೇಗೆ ಅವನ್ನ ತಗ್ಗೋ ರೀತಿ ಮಾಡ್ಬೋದು, ಹೇಗೆ ಅವನ್ನ ಹಾದಿಗೆ ತಗೋಬೋದು ಅನ್ನೋದು ಅರುಂಧತಿಗೆ ಗೊತ್ತಿತ್ತು. ಆದರೆ ಇವಾಗ ಅದು ಸಾಹಿತ್ಯ ಆಗು ತುಂಬ ಚೆನ್ನಾಗಿ ಗೊತ್ತದೆ. ಕರ್ಣ ಕೂಡ ಸಾಹಿತ್ಯ ಅರುಂಧತಿ ಬಿಟ್ಟು ಯಾರ ಮಾತನ್ನ ಕೇಳೋದಿಲ್ಲ, ಯಾರ ಮುಂದೆ ಬಗ್ಗೋದು ಇಲ್ಲ. ಹಾಗಾಗಿ ಇಲ್ಲಿ ಸಾಹಿತ್ಯ ಕೂಡ ಕರ್ಣನ ತನ್ನ ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೋತಿದ್ದಾಳೆ ಅನ್ನೋ ವಿಷಯ ಅರುಂಧತಿಗೆ ಗೊತ್ತಾಗ್ಬಿಡತ್ತೆ. ಅದೇ ಕಾರಣಕ್ಕೆ ಅನುರಾಧ ಹೇಳ್ದಾಗೆ ಆಗ್ತದೆ. ಅವಳು ಈ ಅರುಂಧತಿ ಇಡೀ ಒಂದು ಜೀವನ ಪೂರ್ತಿ ಅಮ್ ಅಪ್ಪ ಮಗ ಒಂದಾಗಲೇಬಾರ್ದು, ಅವ್ರನ್ನ ನಡುವೆ ಒಂದು ಬಿರುಕಿರಬೇಕು ಅಂತ ಸೃಷ್ಟಿ ಮಾಡಿದ್ರು. ಆದರೆ ಆ ಒಂದು ಕಂದಕವನ್ನ ಇಲ್ಲಿ ಸಾಹಿತ್ಯ ಒಂದೇ ಏಟಿಗೆ ಒಡೆದು ಚೂರು ಚೂರು ಮಾಡಿಬಿಟ್ಲು. ಇದರಿಂದಾಗೆ ಗೊತ್ತಾಗಿದ್ದು ಅರುಂಧತಿಗೆ ಸಾಹಿತ್ಯ ಎಷ್ಟು ಸ್ಟ್ರಾಂಗ್ ಅನ್ನೋದು. ಅದೇ ಕಾರಣಕ್ಕೆ ಅವಳನ್ನ ನೆಗ್ಲೆಕ್ಟ್ ಮಾಡಿದ್ರೆ ತಪ್ಪಾಗೋಗುತ್ತೆ ಅಂತ ಅನ್ಕೊಂಡಂತ ಅರುಂಧತಿ ಬ್ಲ್ಯಾಕ್ ರೋಸ್ ಹೆಸರಲ್ಲಿ ಒಂದು ಹೊಸ ಬಾಣವನ್ನೇ ಹೂಡ್ತಾರೆ. ರಿಷಿನ ಎಂಟ್ರಿ ಕೊಡಿಸ್ತಾರೆ. ವೆಂಕಟೇಶ್ ಅವ್ರಿಗೆ ಜೂಜಾಟ ಆಡೋದಕ್ಕೆ ಹೇಳ್ತಾರೆ. ಜೂಜಾಟ ಆಡಿದ್ರೆ ಎಲ್ಲ ಸಾಲ ಕೂಡ ಮನ್ನಾ ಆಗತ್ತೆ ಅಂತ ಕೂಡ ರಿಷಿ ಮುಖಾಂತರ ಹೇಳಿಸಿ ಜೂಜಡ್ಡಾಕೆ ಹೋಗಬೇಕು, ಅಲ್ಲಿ ಕರ್ಣ ಬರ್ತಾನೆ, ಕರ್ಣ ನಿಮ್ಗೇನೂ ಮಾಡಲ್ಲ, ಆದರೆ ನೀವು ಕರ್ಣ ನಿನಗೆ ಹೊಡೆದ ಅಂತ ಹೇಳಿ ಪೋಟ್ರೆ ಮಾಡಬೇಕು ಅಂತ ಹೇಳಿ ಇಲ್ಲಿ ನಳಿನ ಮತ್ತೆ ವೆಂಕಟೇಶ್ ಅವ್ರಿಗೆ ರಿಷಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಳಿನ ಮತ್ತೆ ವೆಂಕಟೇಶ್ ಕೂಡ ಅದಕ್ಕೆ ಒಪ್ಕೋತಾರೆ. ಜೂಜಡ್ಡಕ್ಕೆ ಹೋಗೋಕ್ಕೂ ಮುನ್ನ ಕರ್ಣಂಗೆ ನಾನು ಹೋಗ್ತಿದ್ದೀನಿ, ಏನು ಮಾಡ್ಕೋತೀಯ ಅಂತ ಕುಡಿದು ವೆಂಕಟೇಶ್ ಅವರು ಕಾಲ್ ಮಾಡಿ ಹೋಗ್ತಾರೆ. ಇಲ್ಲಿ ಕರ್ಣ ಅಂತೂ ಎಷ್ಟು ಸಾರಿ ಹೇಳಿದ್ರು ಬುದ್ಧಿ ಬರಲ್ವಲ್ಲ ಇವ್ರಿಗೆ, ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಅವನು ಕೂಡ ಜೂಜಡ್ಡಾಗಿ ಹೋಗಿ ಅಲ್ಲಿರೋರು ಎಲ್ರಿಗೂ ಕೂಡ ಪಾಠ ಕಲಿಸಿ ಇಲ್ಲಿ ವೆಂಕಟೇಶ್ ಅವ್ರಿಗೂ ಕೂಡ ಸರಿಯಾಗಿ ಬುದ್ಧಿ ಹೇಳಿ ಮನೆಗೆ ಹೋಗಿ ಅಂತ ಹೇಳಿ ಬಿಟ್ಟು ಮನೆಗೆ ಬರ್ತಾನೆ. ಇಲ್ಲಿ ಸಾಹಿತ್ಯ ಕರ್ಣ ನೋಡಿದ್ದೆ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಏನಾಯಿತು ಏನು ಅಂದಾಗ ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ, ಇವತ್ತು ಸಖತ್ತಾಗಿ ಬುದ್ಧಿ ಕಲಿಸಿ ಬಂದಿದ್ದೀನಿ, ಇನ್ನೊಂದು ದಿನ ಆ ಕೆಲಸ ಮಾಡಬಾರ್ದು ಅಂತ ಅಷ್ಟೇ ಹೇಳ್ತಾರೆ ಕರ್ಣ. ಬಟ್ ಸಾಹಿತ್ಯಾಗೇನೂ ಗೊತ್ತಾಗೋದಿಲ್ಲ. ಬಟ್ ಆಲ್ರೆಡಿ ಅಲ್ಲಿ ವೆಂಕಟೇಶ್ ಅವರು ದೊಡ್ಡ ನಾಟಕನೇ ಮಾಡ್ತಿದ್ದಾರೆ. ನಳಿನ ವೆಂಕಟೇಶ್ ಸೇರಿಕೊಂಡು ಮುಖ ತುಂಬ ಗಾಯ, ಕೈ ತುಂಬ ಗಾಯ ಎಲ್ಲ ತಾವೇ ಮಾಡ್ಕೊಂಡು ಬಂದಿರೋದು, ಏನೂ ಕಾರಣ ಮಾಡಿಲ್ಲ. ಆದರೂ ಕೂಡ ಇಲ್ಲಿ ಕ್ಯಾಪ್ಟನ್ ಮುಂದೆ, ಮಗನ ಮುಂದೆ, ಮನೆಯವ್ರ ಮುಂದೆ ಕರ್ಣ ಬಂದು ನನ್ನ ಹೊಡೆದಾಕ್ಬಿಟ್ಟ ಅಂತ ಹೇಳಿ ಡ್ರಾಮಾ ಮಾಡ್ತಾರೆ. ಇಲ್ಲಿ ಸ್ವರೂಪ್ಗಂತೂ ಅದನ್ನು ನಂಬೋದು ಕಷ್ಟ ಆಗುತ್ತೆ. ಖಂಡಿತವಾಗ್ಲೂ ಕರ್ಣ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ, ಇವ್ನು ನನ್ನ ಮಗನ ಯಾರ ಮಗ ನನ್ನ ವಿರುದ್ಧವಾಗಿ ಮಾತಾಡ್ತಾನಲ್ಲ ಅಂತ ಹೇಳಿ ಇಲ್ಲಿ ವೆಂಕಟೇಶ್ ಅವ್ರು ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ನಳಿನವರು ಸಾಹಿತ್ಯ ಕಾಲ್ ಮಾಡಿದ, ನಾವು ಮಾನ ಮರ್ಯಾದೆಯಿಂದ ನಮ್ಮ ಪಾಡಿಗೆ ನಾವು ಬದುಕಿದ್ರೆ ಏನಮ್ಮ, ನೆಮ್ಮದಿಯಾಗಿರೋದಕ್ಕೂ ಬಿಡೋದಿಲ್ವಲ್ಲ ನಿನ್ನ ಗಂಡ, ನೋಡು ನಿನ್ನ ಚಿಕ್ಕಪ್ಪಂಗೆ ಏನು ಮಾಡಿದಾನೆ ಅಂತ ಹೇಳ್ತಿದ್ದಾಗೆ ಸಾಹಿತ್ಯ ಗಾಬರಿ ಬೀಳ್ತಾಳೆ. ಗಾಬರಿ ಬಿದ್ದಿದ್ದೆ ಇಲ್ಲಿ ಓಡಿ ತನ್ನ ಚಿಕ್ಕಪ್ಪನ ಮನೆಗೆ ಬಂದಾಗ ಚಿಕ್ಕಪ್ಪನ ಪರಿಸ್ಥಿತಿ ನೋಡಿ ಅವಳು ಕಣ್ಣೀರು ಹಾಕ್ತಾಳೆ. ಯಾರು ಮಾಡಿದ್ದು ಏನು ಅಂದಾಗ ಕರ್ಣ ಮಾಡಿದ್ದು ಅಂತ ಅಲ್ಲಿ ಚಿಕ್ಕಪ್ಪ ಹೇಳ್ತಾರೆ. ಬಟ್ ಕರ್ಣ ಏನೂ ಕೂಡ ಮಾಡಿರಲಿಲ್ಲ. ಬಟ್ ಇದು ಎಲ್ಲವೂ ಕೂಡ ಬ್ಲ್ಯಾಕ್ ರೋಸ್ ಅರುಂಧತಿಯ ಪ್ಲಾನೇ ಆಗಿತ್ತು. ಫೈನಲಿ ಅಲ್ಲಿ ಕರ್ಣ ಇಡೀ ಅಡ್ಡಗಳನ್ನೇ ಮುಚ್ಚಿಸ್ಬೇಕು ಅಂತ ಬರೋ ಜೊತೆ ಮಾತಾಡ್ತಾ ಇದ್ರೆ ಅಲ್ಲಿಗೆ ಸಾಹಿತ್ಯ ತನ್ನ ಚಿಕ್ಕಪ್ಪ ಫ್ಯಾಮಿಲಿ ಕರ್ಕೊಂಡು ಅಲ್ಲಿಗೆ ಬಂದು ಕರ್ಣನ ವಿರುದ್ಧ ಎಗರಿ ಬೀಳ್ತಿದ್ದಾಳೆ, ತನ್ನ ಚಿಕ್ಕಪ್ಪಂಗೆ ಯಾಕೆ ಈ ರೀತಿ ಮಾಡಿದ್ರಿ ಅಂತ. ಅದು ನೋಡಿದೆ ಕರ್ಣಂಗೆ ಶಾಕ್ ಆಗುತ್ತೆ. ಏನಾಯಿತು ಮಾವ ನಿಮಗೆ ಅಂತ ಹೇಳಿ, ಗೊತ್ತಿದ್ದು ನಾಟಕ ಮಾಡಬೇಡ್ರಿ, ನೀವೇ ಮಾಡಿರೋದು ಅಂತ ಗೊತ್ತಿದೆ, ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ನನ್ನ ಮಾವನ್ನ ಚಿಕ್ಕಪ್ಪನ ಹೊಡೆಯೋದಕ್ಕೆ ಅಂತ ಹೇಳಿ ಸಾಹಿತ್ಯ ಕರ್ಣನ ವಿರುದ್ಧವಾಗಿ ಮಾತನಾಡ್ತಾ ಇರ್ಬೇಕಿದ್ರೆ ಅಲ್ಲಿಗೆ ಅರುಂಧತಿ ಎಂಟ್ರಿ ಕೊಟ್ಟಿದ್ದೆ. ಏನು ಮಾತಾಡ್ತಿದ್ಯಾ ಸಾಹಿತ್ಯ, ನಿನ್ನ ಗಂಡ ಅನ್ನೋದನ್ನ ಮರಿಬೇಡ, ನನ್ನ ಮಗ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿರೋದಿಲ್ಲ, ನನ್ನ ಮಗ ಏನು ಅನ್ನೋದು ಗೊತ್ತದ, ನಿನ್ನ ಚಿಕ್ಕಪ್ಪನೇ ತಪ್ಪು ಮಾಡಿರ್ತಾರೆ, ಅದನ್ನು ಬಿಟ್ಟು ನೀನು ನಿನ್ನ ಗಂಡನ ಮೇಲೆ ಈ ರೀತಿ ಅನುಮಾನ ಪಟ್ಟು ಈ ರೀತಿ ಜಗಳ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿದಾಗ ನಾನು ನನ್ನ ಚಿಕ್ಕಪ್ಪನೇ ನಂಬೋದು, ಇವರನ್ನಲ್ಲ ಅಂತ ಸಾಹಿತ್ಯ ಹೇಳಿದಾಗ ಇಲ್ಲಿ ಅರುಂಧತಿ ನಾನು ನನ್ನ ಮಗನ್ನೇ ನಂಬ್ತೀನಿ ಅಂತ ಹೇಳಿ ಅರುಂಧತಿ ತನ್ನ ಮಗನ ಪರವಾದ ಮಾಡಿದ್ರೆ ಅಲ್ಲಿ ಸಾಹಿತ್ಯ ಚಿಕ್ಕಪ್ಪನ ಪರವಾದ ಮಾಡ್ತಾರೆ. ಇದೇ ಒಂದು ವಾದ ವಿವಾದ ನಿಜವಾಗ್ಲೂ ಎಲ್ಲೇ ಮೀರಿ ಹೋಗುತ್ತೆ. ಫೈನಲಿ ಇಲ್ಲಿ ಅರುಂಧತಿ, ನಿನಗೆ ನಿಜವಾಗ್ಲೂ ನಿನ್ನ ಚಿಕ್ಕಪ್ಪ ಬೇಕು, ನಿನ್ನ ಗಂಡ ಬೇಕು, ಆಯ್ಕೆ ಮಾಡ್ಕೊ, ನಿನ್ನ ಗಂಡ ಬೇಕು ಅಂದರೆ ನೀನು ಇಲ್ಲೇ ಇರ್ಬೋದು, ಇಲ್ಲ ನಿನ್ನ ಚಿಕ್ಕಪ್ಪ ಬೇಕು ಅಂದರೆ ಹೋಗ್ಬೋದು ಇಲ್ಲಿಂದ ಅಂತ ಹೇಳ್ತಿದ್ದಾಗೆ ಇಲ್ಲಿ ಚಿಕ್ಕಪ್ಪ ಅಂತೂ ಸಾಹಿತ್ಯನ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯಗೂ ಹೋಗೋದಕ್ಕೆ ಇಷ್ಟ ಇಲ್ಲ. ಇಲ್ಲಿ ಕರ್ಣನ ಹತ್ರ ಭರತ್, ಸಿಂಚು ಎಲ್ಲ ಕೂಡ ಬಂದಿದ್ದೆ. ಕರ್ಣ ಏನು ಮಾಡ್ತಿದ್ಯಾ, ನೀನು ಪ್ರೀತಿ ಮಾಡಿದ ಹುಡುಗಿ ನಿನ್ನಿಂದ ದೂರ ಹೋಗ್ತಿದ್ದಾಳೆ, ಅವಳು ನಿನ್ನ ಹೆಂಡತಿ, ಹೋಗಿ ತಡಿ ಅಂದಾಗ ಕರ್ಣ ಕೂಡ ತಡಿಯೋಕೆ ಅಂತ ಹೋಗ್ತಾರೆ. ಬಟ್ ಅರುಂಧತಿ ಅಂತೂ ಯಾವುದೇ ಕಾರಣಕ್ಕೂ ನೀನು ಹೋಗಬಾರ್ದು ಕರ್ಣ, ಅವಳಿಗೆ ಬೇಕಿದ್ರೆ ಅವಳಿಗೆ ಬರಲಿ ಅಂತ ಹೇಳ್ತಿದ್ದಾಗೆ ಕರ್ಣ ನಿಂತ್ಕೋತಾನೆ, ಸಾಹಿತ್ಯನ ಎಳ್ಕೊಂಡು ಅವ್ರ ಚಿಕ್ಕಪ್ಪ ಹೋಗ್ಬಿಡ್ತಾರೆ. ಈ ಕಡೆ ಕರ್ಣ, ಆ ಕಡೆ ಸಾಹಿತ್ಯ, ನಿಜವಾಗ್ಲೂ ಇಬ್ರು ಪರಸ್ಪರ ಮಿಸ್ ಮಾಡ್ಕೋತಿದ್ದಾರೆ. ಬಟ್ ಅದರ ನಡುವೆ ಅರುಂಧತಿ ಹೊಸ ನಾಟಕ ಶುರು ಮಾಡ್ಕೊಂಡಿದ್ದಾರೆ. ಊಟ ತಿಂಡಿ ಬಿಟ್ಟಿದೆ, ನಾನೇ ಹೋಗಿ ಸಾಹಿತ್ಯ ಕರ್ಕೊಂಡು ಬರ್ತೀನಿ, ನನ್ನ ಮಗ ಇಷ್ಟು ಚಿಂತೆ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ, ಏನೋ ಕೋಪದ ಭರದಲ್ಲಿ ಮಾಡಿಬಿಟ್ಟೆ, ಇಲ್ಲ ಇವತ್ತು ನನ್ನ ಮಗನ ಪರಿಸ್ಥಿತಿ ಈ ರೀತಿ ಆಗಿದೆ ಅಂದರೆ ಅದಕ್ಕೆ ನಾನೇ ಕಾರಣ ಅಂತಿದ್ರೆ ಇಲ್ಲಿ ಕಾರಣ ಬೇಡ ಅಮ್ಮ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಇಲ್ಲಿ ಬ್ಲ್ಯಾಕ್ ರೋಸ್ ಆಗಿರ್ತಕ್ಕಂಥ ಅರುಂಧತಿನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಸಾಹಿತ್ಯ ಮನೆಗೆ ಹೋಗ್ತಿದ್ದಾರೆ. ಆಲ್ರೆಡಿ ಅಲ್ಲಿ ರಿಷಿ ಮುಖಾಂತರ ಇಲ್ಲಿ ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ, ಅರುಂಧತಿ ಅವರು ಕರ್ಣ ನಮ್ಮ ಮನೆಗೆ ಬಂದರೆ ನೀವು ಅವ್ರಿಗೆ ಭಿಕ್ಷೆ ಬೇಡೋ ಟಾಸ್ಕನ್ನು ಕೊಡಬೇಕು, ಆಗ ಮಾತ್ರ ಮನೆಗೆ ಕಳಿಸ್ತೀವಿ ಅಂತ ಹೇಳಬೇಕು, ಯಾವುದೇ ಕಾರಣಕ್ಕೂ ಈ ಮಾತು ಮೀರೋ ಹಾಗಿಲ್ಲ, ಇದನ್ನು ಹೇಳಿರೋದು ಬ್ಲ್ಯಾಕ್ ರೋಸ್ ಅಂತ ಹೇಳ್ತಾರೆ. ಹಾಗಾಗಿ ವೆಂಕಟೇಶ್ ಮತ್ತು ನಳಿನ ಕೂಡ ಇಲ್ಲಿ ಅರುಂಧತಿ ಬಂದರೆ ಏನು ಮಾಡಬೇಕು ಅನ್ನೋದಕ್ಕೆ ಪ್ರಿಪೇರ್ ಆಗಿಬಿಟ್ಟಿದ್ದಾರೆ. ಫೈನಲಿ ಅರುಂಧತಿ ಬಂದು ಸೆರಗೊಡ್ಡಿ, ನನ್ನ ಮಗ ಕಷ್ಟ ನೋಡೋಕ್ಕಾಗ್ತಿಲ್ಲ, ದಯವಿಟ್ಟು ಸಾಹಿತ್ಯನ ನಮ್ಮ ಮನೆಗೆ ಕಳಿಸ್ಕೊಡಿ ಅಂದಾಗ, ಕಳಿಸ್ಕೊಡ್ಬೇಕು ಅಂದರೆ ದೇವಸ್ಥಾನದಲ್ಲಿ ನೀನು ಹೋಗಿ ಭಿಕ್ಷೆ ಬೇಡಬೇಕಾಗತ್ತೆ, ಆವಾಗ ಮಾತ್ರ ನನ್ನ ಮಗಳನ್ನ ನಿನ್ನ ಮನೆ ಕಳಿಸ್ಕೊಡೋದು ಅಂತ ಬ್ಲ್ಯಾಕ್ ರೋಸ್ ಹೇಳ್ದಾಗೆ ಹೇಳ್ತಾರೆ ವೆಂಕಟೇಶ್ ಮತ್ತು ನಳಿನ. ಬಟ್ ಅವ್ರಿಗೆ ಗೊತ್ತಿಲ್ಲ ಅರುಂಧತಿನೇ ಬ್ಲ್ಯಾಕ್ ರೋಸ್ ಅಂತಕ್ಕಂಥದ್ದು. ಇಲ್ಲಿ ಅರುಂಧತಿಯವರು ಹೋಗಿದ್ದೆ, ಅಮ್ಮ ಕೂಡ ಜೊತೆಲಿದ್ದಾರೆ, ಹಳೆ ಬಟ್ಟೆ ಹಾಕ್ಕೊಂಡು ದಯವಿಟ್ಟು ಭಿಕ್ಷೆ ಹಾಕಿ ಅಂತ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ. ಇದನ್ನು ನೋಡಿದ್ದೆ ನಿಜವಾಗ್ಲೂ ಕೂಡ ವನಜ ಕೂಡ ಶಾಕ್ ಆಗ್ತಾರೆ. ಬೇಡ ಅಂದ್ರೂ ಕೂಡ ಇಲ್ಲಿ ಅರುಂಧತಿ ಕೇಳ್ತಿಲ್ಲ. ಫೈನಲಿ ಕರ್ಣನ ಹತ್ರ ಹೋಗಿದೆ, ಈ ರೀತಿ ಅದಕ್ಕೆ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ, ಇದಕ್ಕೆಲ್ಲ ಕಾರಣ ನಳಿನ ಚಿಕ್ಕ ಇದು ಸಾಹಿತ್ಯ ಚಿಕ್ಕಪ್ಪ ಅಂತ ಹೇಳಿ ಹೇಳಿದ ತಕ್ಷಣ ಕರ್ಣ ರೆಬೆಲ್ ಆಗಿದೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಅಮ್ಮ ಬೇಡ ದಯವಿಟ್ಟು ಬನ್ನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಫೋರ್ಸ್ ಮಾಡಿ ಮನೆ ಕರ್ಕೊಂಡು ಬರ್ತಾರೆ ಅರುಂಧತಿ ಅವ್ರನ್ನ. ನಂತರ ಇಲ್ಲಿ ವೆಂಕಟೇಶ್ ಅವ್ರ ಮನೆಗೆ ಹೋಗಿದೆ, ಎಷ್ಟು ಧೈರ್ಯ ನಿಮಗೆ, ನನ್ನ ಅಮ್ಮನ್ನೇ ಭಿಕ್ಷೆ ಬೇಡಿಸ್ತೀರಾ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ತಿದ್ದಾನೆ ಕರ್ಣ. ಈ ಕಡೆ ಸಾಹಿತ್ಯ ಬಂದಿದ್ದೆ, ರೆಬೆಲ್ ಆಗ್ತಿದ್ದಾಳೆ, ನಮ್ಮ ಚಿಕ್ಕಪ್ಪನ ಕೈ ಮೇಲೆ ಕೈ ಮಾಡೋದಕ್ಕೆ ನೀವು ಯಾರು ಅಂತ ಹೇಳಿ ಕರ್ಣ ಸಾಹಿತ್ಯ ನಡುವೆ ನಿಜವಾಗ್ಲೂ ದೊಡ್ಡ ವಾಕ್ ಸಮರನೇ ನಡೀತದೆ. ಇಲ್ಲಿ ಸಾಹಿತ್ಯ ಮೇಲೆ ಕರ್ಣ, ಕರ್ಣನ ಮೇಲೆ ಸಾಹಿತ್ಯ ನಿಜವಾಗ್ಲೂ ಎಗ್ರಿ ಬೀಳ್ತಿದ್ದಾಳೆ. ಈ ಕಡೆ ಸಾಹಿತ್ಯ ಚಿಕ್ಕಪ್ಪನ ಪರ ಮಾತಾಡಿದ್ರೆ ಆ ಕಡೆ ಅಮ್ಮನ ಪರ ಕರ್ಣ ಮಾತಾಡ್ತಿದ್ದಾರೆ. ಫೈನಲಿ ನಿಮ್ಮ ಸಹವಾಸನೇ ಬೇಡ, ನಿಮಗೆ ಗುಡ್ ಬೈ ಅಂತ ಹೇಳಿ ಇಲ್ಲಿ ಕರ್ಣ ಸಾಹಿತ್ಯ ಜೊತೆ ಸಂಬಂಧ ಕಡ್ಕೊಂಡು ಮನೆಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರ ನಡುವೆ ಡಿವೋರ್ಸ್ಗೆ ಮುಂದಾಗ್ಬಿಡ್ತಾರೆ ಅರುಂಧತಿ. ಬಟ್ ಇಲ್ಲಿ ಅನುರಾಧ ಬಂದಿದೆ ಸಾಹಿತ್ಯಗೆ ಎಲ್ಲ ಸತ್ಯನೂ ಹೇಳಿ ಇಲ್ಲಿ ಸಾಹಿತ್ಯ ಮತ್ತೆ ಅರುಂಧತಿ ಮನೆಗೆ ಎಂಟ್ರಿ ಕೊಡೋ ರೀತಿ ಮಾಡ್ತಾರೆ. ಜೊತೆಗೆ ಬಾಬಾ ಕೂಡ ಬಂದಿದೆ ಸಾಹಿತ್ಯ ಮುಂದೆ ಅರುಂಧತಿಯ ಸತ್ಯ ದರ್ಶನವನ್ನ ತೋರಿಸ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.